ಗೊತ್ತು ನಂಗೆ ಏನ್ ಮಾಡ್ತಾ ಇದ್ರ ಅಂತ. ನೀನು. MLA ನೀನು ಒಬ್ಬನೇ ಓಟ್ ಹಾಕಿ MLA ಆಗ್ಬಿಟ್ಟು ಅವನು. ರವಿ, ಹೋಗಿ ಹೇಳು ಅವ್ನ ಮುಂದೆ ರವಿ ಹತ್ರ. ಗ್ಯಾಂಗ್ ಕಟ್ಕೊಂಡೆಲ್ಲ ಇಲ್ಲೆಲ್ಲ ಯಾರು ಎದುರೋರಿಲ್ಲ ಇಲ್ಲಿ, ಯಾರು ಎದುರೋರಿಲ್ಲ ಇಲ್ಲಿ.
ಗೊತ್ತು ನಂಗೆ ಏನ್ ಮಾಡ್ತಾ ಇದ್ರ ಅಂತ. ನೀನು ಒಬ್ಬನೇ ಓಟ್ ಹಾಕಿ MLA ಆಗ್ಬಿಟ್ಟು ಅವನು. ರವಿ, ಹೋಗಿ ಹೇಳು ಅವ್ನ ಮುಂದೆ ರವಿ ಹತ್ರ. ಗ್ಯಾಂಗ್ ಕಟ್ಕೊಂಡೆಲ್ಲ ಇಲ್ಲೆಲ್ಲ ಯಾರು ಎದುರೋರಿಲ್ಲ ಇಲ್ಲಿ, ಯಾರು ಎದುರೋರಿಲ್ಲ ಇಲ್ಲಿ.
ಗೊತ್ತು ನಂಗೆ ಏನ್ ಮಾಡ್ತಾ ಇದ್ರ ಅಂತ. ನೀನು ಒಬ್ಬನೇ ಓಟ್ ಹಾಕಿ MLA ಆಗ್ಬಿಟ್ಟು ಅವನು. ರವಿ, ಹೋಗಿ ಹೇಳು ಅವ್ನ ಮುಂದೆ ರವಿ ಹತ್ರ. ಗ್ಯಾಂಗ್ ಕಟ್ಕೊಂಡೆಲ್ಲ ಇಲ್ಲೆಲ್ಲ ಯಾರು ಎದುರೋರಿಲ್ಲ ಇಲ್ಲಿ, ಯಾರು ಎದುರೋರಿಲ್ಲ ಇಲ್ಲಿ.
ಹಾಳು ಮಾಡ್ತಾ ಇದ್ದೀರಾ. ಗೊತ್ತು ನಂಗೆ ಏನ್ ಮಾಡ್ತಾ ಇದ್ರ ಅಂತ. ನೀನು ಒಬ್ಬನೇ ಓಟ್ ಹಾಕಿ MLA ಆಗ್ಬಿಟ್ಟು ಅವನು. ರವಿ, ಹೋಗಿ ಹೇಳು ಅವ್ನ ಮುಂದೆ ರವಿ ಹತ್ರ. ಗ್ಯಾಂಗ್ ಕಟ್ಕೊಂಡೆಲ್ಲ ಇಲ್ಲೆಲ್ಲ ಯಾರು ಎದುರೋರಿಲ್ಲ ಇಲ್ಲಿ, ಯಾರು ಎದುರೋರಿಲ್ಲ ಇಲ್ಲಿ.
ಅಲ್ಲ ಸರ್, ಈ ಮಾತು ಮಂತ್ರಿಗಳು ಎನ್ಕ್ವೈರಿ ಮಾಡಬೇಕು ಬಂದು. ಆಯ್ತಪ್ಪ, ದುಡ್ಡು ತಿಂದ್ರೆ ಎನ್ಕ್ವೈರಿ ಮಾಡ್ಲಿ ಬಂದು. ಯಾಕೆ ಸುಳ್ಳು ಸುಳ್ಳು ಹೇಳ್ಬೇಕು?
MLA ನಾವೇ ಮಾಡಿರೋದು, ಇವ್ರೇನ್ ಮಾಡಿಲ್ಲ. ನಾವು ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡಿದ್ದೀವಿ.